ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome back to A B C kitchen. A B C ಅಂದರೆ ಎನಿಬಡಿ can cook. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನನ್ನ ಪ್ರೀತಿಯ ಅಕ್ಕ Carrot payasa ಮಾಡೋದಕ್ಕೆ ಬಂದಿದ್ದಾರೆ. ಬನ್ನಿ, ಹೇಗೆಲ್ಲ ಮಾಡ್ತಾರೆ ಮತ್ತು ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾರೆ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. Welcome to A B C kitchen.
ನಮಸ್ತೆ ವೀಕ್ಷಕರಿಗೆಲ್ಲ ನಮಸ್ಕಾರ.
ನಮಸ್ತೆ.
ಇವತ್ತು ನಾನು ಎ ಬಿ ಸಿ ಕಿಚನ್ಗೆ Carrot payasa ಮಾಡೋಣ ಅಂತ ಬಂದೀನಿ. ಇದು ನಾನು ಆ್ಯಕ್ಚುಲಿ ನಮ್ಮ ತಾಯಿಯಿಂದ ಕಲ್ತಿದ್ದು. ಅವ್ರು ಯಾವಾಗಲೂ ವಾರಕ್ಕೆ ಒಂದಿನ ಆದರೂ ನಮಗೆ Carrot payasa ಮಾಡಿ ಕುಡಿಸ್ತಾಯಿದ್ರು. ಸೊ ಇವಾಗ ನಾನು ಒಂದು ಕ್ಯಾರೆಟ್ನ ತಗೊಂಡು ಎರಡು ವಿಷಲ್ ಹಾಕಿಸಿ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಹತ್ತು ನಿಮಿಷ ಮುಂಚೆ ಬಾದಾಮಿನ ನೆನೆಸಿ ಇಟ್ಟಿದ್ದೆ. ಸೊ ಒಂದು ಹತ್ತು ಬಾದಾಮಿನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ. ಸೊ ಇದ್ರ ಜೊತೆಗೆ ನಮಗೆ ಇವತ್ತು ಅಡುಗೆಗೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಏನಂತಂದರೆ ಹಾಲು, ಬೆಲ್ಲ, ಗೋಡಂಬಿ ಮತ್ತು ದ್ರಾಕ್ಷಿ. ಬಾದಾಮಿ ಆಗಲೇ ಹಾಕಿದ್ದೀವಿ. ಇವಾಗ ನಾವು ಕ್ಯಾರೆಟ್ನ ಮಿಕ್ಸಿ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಿ. ಪೇಸ್ಟ್ ಥರ ಆಗಿದೆ ಅದು. ಸೊ ಇವಾಗ ನಾವು ಪಾಯಸ ಮಾಡಲಿಕ್ಕೆ ಶುರು ಮಾಡೋಣ. ತುಪ್ಪ ಹಾಕಿ ಸೊ ಸಿಮ್ಮಲ್ಲಿ ಇಟ್ಕೊಂಡ್ರೆ ನಿಮಗೆ ಕ್ಯಾರೆಟು ಸಿಹಿಯಲ್ಲ. ಸೊ ಯೂಶ್ವಲಾಗಿ ಏನಾದರೂ ಅಡುಗೆ ಮಾಡ್ಬೇಕಾದ್ರೆ, ಸಿಹಿ ತಿಂಡಿ ಮಾಡ್ತಾ ಇರ್ಬೇಕಾದ್ರೆ ಏನೇನು ಇಂಗ್ರೀಡಿಯೆಂಟ್ ಹಾಕ್ತಾ ಹೋಗ್ತೀವಲ್ಲ, ಅದ್ರ ನ್ಯೂಟ್ರಿಟಿವ್ ವ್ಯಾಲ್ಯೂನ ತಿಳ್ಕೊಂಡಷ್ಟು ನಮಗೆ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಟ್ಟ ಹಾಗಾಗತ್ತೆ. ಸೊ ಈಗ ಗೋಡಂಬಿ ಹಾಕ್ಬೇಕಾದ್ರೆ ಗೋಡಂಬಿ ಹಾಕ್ತಿದ್ದೀನಿ, ಈ ಗೋಡಂಬಿ ಕಲರ್ ಹೇಗಿದೆ, ಇದ್ರ ನ್ಯೂಟ್ರಿಷನ್ ಏನಿದೆ ಅಂತ ನಾವು ಮಾತಾಡಿಕೊಂಡು ನಮ್ಮ ಅಡುಗೆ ಸಾಮಾನುಗಳ ಜೊತೆನೇ ಗಮನ ಕೊಟ್ಟು ಅದ್ರ ಜೊತೆ ಮಾತಾಡ್ತಿದ್ದಾಗ ಆಟೋಮೆಟಿಕ್ಕಾಗಿ ಪ್ರೆಸೆಂಟಾಗಿ ಬದುಕ ಅಂತ ಹ್ಯಾಬಿಟ್ ಬೆಳೆದ್ಬಿಡುತ್ತೆ. ಇಲ್ಲ ಅಂತಂದರೆ ಕಣ್ಣು ಮುಚ್ಕೊಂಡು ಕೂತ್ಕೋಬೇಕು, ಮೆಡಿಟೇಷನ್ ಮಾಡಲಿಕ್ಕೆ ಟೈಮೇ ಇಲ್ಲ, ಪ್ರೆಸೆಂಟಲ್ಲಿ ಬದುಕಬೇಕು ಅಂತಾರೆ, ಸ್ಟ್ರೆಸ್ ಆಗಿರಬಾರ್ದು ಅಂತಾರೆ ಅಂತ. ನಾವು ವಸ್ತುಗಳ ಜೊತೆ ಅಂದರೆ ಈಗ ನ್ಯೂಟ್ರಿಷನ್ ಕೊಡ್ತಿದೆ ಗೋಡಂಬಿ, thanks ಕಣಪ್ಪ ಅಂತ ಅಂತ ಮಾತಾಡಿಕೊಂಡು ಅದ್ರ ಜೊತೆ ಅಡುಗೆ ಮಾಡ್ತಾ ಹೋದರೆ ನಮಗೆ ಗೊತ್ತೇ ಆಗೋದಿಲ್ಲ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಅಡುಗೆ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಜನ್ರಲಾಗಿ ಹೇಳ್ತಾರೆ ಪ್ರೀತಿಯಿಂದ ಅಡುಗೆ ಮಾಡಿ ಅದನ್ನು ಮನೆಯವ್ರಿಗೆ ಬಡಿಸಿದ್ರೆ ಅದು ಆರೋಗ್ಯಕರವಾಗಿರುತ್ತೆ, ಅವ್ರ ಆರೋಗ್ಯ ಸಹ ಚೆನ್ನಾಗಿರುತ್ತೆ ಅಂತ. ನಾವೇನು ಮಾಡ್ತೀವಿ, ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಕೆಲಸ ಮುಗಿದ್ರೆ ಸಾಕು, ಅಡುಗೆ ಮಾಡಿ ಮುಗಿದ್ರೆ ಸಾಕು ಅಂತ ಹೋಗ್ತೀವಿ. ಸ್ವಲ್ಪ ಮಾಡೋದನ್ನೇ ಚೂರು ಗಮನ ಕೊಟ್ಟು ಮಾಡೋಣ. ಸ್ವಲ್ಪ ರೋಸ್ಟ್ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಇಷ್ಟು ಕಂದು ಬಣ್ಣಕ್ಕೆ ಬಂದ ತಕ್ಷಣ ನೀವೇನು ಮಾಡಿ ಅಂತ ಹೇಳಿದ್ರೆ ದ್ರಾಕ್ಷಿ ಹಾಕ್ಕೊಳ್ಳಿ. ದ್ರಾಕ್ಷಿ ಹಾಕ್ಕೊಂಡು, ದ್ರಾಕ್ಷಿಗೆ ನಿಮಗೆ ನಮಗೆಲ್ಲ ಗೊತ್ತು, ತುಂಬ ಹೊತ್ತು ಇಟ್ಟರೆ ಸೀದಂಗೆ ಆಗಿಬಿಡ್ತದೆ. ಸ್ವಲ್ಪ ಬೇಗ ಅದು ಹರಡಿಬಿಡುತ್ತೆ ದ್ರಾಕ್ಷಿ.
ಸೊ ದ್ರಾಕ್ಷಿ ನಮಗೆ ಎಷ್ಟು ಸಿಹಿ, ಹುಳಿ ಜೊತೆಗೆ ಸಿಹಿ ಕೊಡುತ್ತೆ, ಅದ್ರ ಜೊತೆಗೆ ತುಂಬ ಸಲ ಜೀರ್ಣ ಆಗಲಿಲ್ಲ ಅಂತ ಅಂದಾಗಲೂ ದ್ರಾಕ್ಷಿ ತಿನ್ನಿಸ್ತಾರೆ. ಸೊ ಇದೆರಡೂ ಸ್ವಲ್ಪ ರೋಸ್ಟ್ ಆದ ತಕ್ಷಣ ನಾವು ಕ್ಯಾರೆಟ್ ಏನು ಪೇಸ್ಟ್ ಮಾಡಿದ್ದೀವಲ್ಲ ಅದನ್ನು ನಿಧಾನವಾಗಿ ಹಾಕೋಣ. ಎಣ್ಣೆ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಹಾಕಿ, ಸಿಮ್ಮಲ್ಲಿ ಇಟ್ಕೊಂಡ್ರೆ ಆರೋದಿಲ್ಲ. ಸೊ ಸ್ವಲ್ಪ ತಿರುತ್ತಾ ಇರಬೇಕಾಗ್ತದೆ. ಆ ಕ್ಯಾರೆಟ್ ಆರೆಂಜ್ ಕಲರು ಆ ತುಪ್ಪದಲ್ಲಿ ಅದರದ್ದು ಘಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ, ಸ್ವಲ್ಪ ರುಚಿಗೋಸ್ಕರ ಬೆಲ್ಲ ಸಹ ಜೊತೆಗೆ ಹಾಕಿ ಸಿಹಿ ತಿನಿಸು ಅಂತ. ಇವತ್ತು ಆ್ಯಕ್ಚುಲಿ ನಾನು ಎ ಬಿ ಸಿ ಕಿಚನ್ ಬಂದಿದ್ದು, ನಾನು ಇವತ್ತು ರಕ್ಷಾಬಂಧನಲ್ಲ, ಅದಕ್ಕೆ ನನ್ನ ತಮ್ಮನಿಗೆ ಪ್ರತಿ ವರ್ಷ ನಿಜ ಹೇಳಬೇಕು ಅಂದರೆ ಅಂಗಡಿಯಿಂದ ಲಡ್ಡು ತರಿಸ್ಬಿಟ್ಟು ರಾಖಿ ಕಟ್ಬಿಟ್ಟು ಲಡ್ಡು ತಿನ್ನಿಸ್ತಾ ಇದ್ದೆ. ನಾನು ಅಂದ್ಕೊಂಡೆ ಇವತ್ತು ಇಲ್ಲ, ಇನ್ಮೇಲೆ ನಾನು ಹಾಗೆ ಮಾಡಲ್ಲ, ನ್ಯೂಟ್ರಿಷನ್ ಫುಡ್ಡೇ ತಿನ್ನಿಸೋಣ, ಸಿಹಿ ಇದರಲ್ಲೂ ಮಾಡ್ಬೋದಲ್ಲ ಮನೆ ವಸ್ತುಗಳಲ್ಲಿ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ನಾನು ಪಾ Carrot payasa ತಿನ್ನಿಸಿ ಅವನಿಗೆ ರಾಖಿ ಕಟ್ಟೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಹಾಲು ಹಾಕಿ ಸೊ ಸಿಮ್ಮಲ್ಲೇ ಇಟ್ಕೊಂಡು ತಿರುತ್ತಾ ಹೋಗಿ. ಸೊ ಕ್ಯಾರೆಟ್ ಜ್ಯೂಸಿಗೆ ಏನೇನು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ಅದರಲ್ಲಿ ಕ್ಯಾರೆಟ್ ತಿಂದರೆ ನಿಮಗೆ ಎಷ್ಟು ನ್ಯೂಟ್ರಿಷನ್ ಸಿಗ್ತದೆ, ಏನೇನು ಐಟಮ್ ಏನೇನು ನ್ಯೂಟ್ರಿಷನ್ ಸಿಗುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ, ಫೈಬರು ಅಥವಾ ನಿಮಗೆ ಮಿನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ವಿಟಮಿನ್ಸು, ಮಿನರಲ್ಸು. ತುಂಬ ಸಲ ಹೇಳ್ತೀವಲ್ಲ, ಮಕ್ಳಿಗೆ ಸಹ ಹೇಳ್ತೀವಿ ಕ್ಯಾರೆಟ್ ತಿನ್ನು ಕಣ್ಣಿಗೆ ಒಳ್ಳೇದು ಅಂತ ಹೇಳ್ಬಿಟ್ಟು. ಬೇಕಾದರೆ ಯೂಶ್ವಲಿ ಏನಾಗುತ್ತೆ ಅಂದರೆ, ನಾನು ಮನೇಲಿ ಏನು ಮಾಡ್ತೀನಿ ಅಂದರೆ, ಇದು ಪೇಸ್ಟು ಎ ಬಿ ಸಿ ಜ್ಯೂಸ್ದಾಗಲಿ ಅಥವಾ ಇದ್ರದ್ದಾಗಲಿ ಪೇಸ್ಟ್ ಮಿಕ್ಕಿರ್ತದಲ್ಲ, ಅದನ್ನು ಮುಖಕ್ಕೆ ಹಚ್ಕೊಂಡ್ಬಿಡ್ತೀನಿ. ನೀವು ಅದನ್ನು ವೇಸ್ಟು ಮಾಡೋಂಗಿಲ್ಲ. ಪೇಸ್ಟ್ನ ಮುಖಕ್ಕೆ ಹಚ್ಕೊಂಡ್ರೆ ಅದು ತ್ವಚೆಯ ಕಾಂತಿ ಸಹ ಹೆಚ್ಚುತ್ತೆ, ಅದಕ್ಕೆ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಬರೋದಿಲ್ಲ. ಸೊ ಸಿಮ್ಮಲ್ಲಿ ನೀವು ಸ್ವಲ್ಪ ಆ ಘಮ ನಿಮಗೆ ಫೀಲ್ ಆಗೋಷ್ಟು ತುಪ್ಪ ಹೆಚ್ಚು ಎಷ್ಟು ಹಾಕಿದ್ರೂ ಚಂದನೇ. ಬೇಕಾದರೆ ಮನೆಯವ್ರಿಗೆ ಕುಡಿಯೋಕೆ ಕೊಡ್ಬೇಕಾದ್ರೂ ಸಹ ಇದ್ರ ಮೇಲೆ ತುಪ್ಪ ಹಾಕಿನೇ ಕೊಡಿ. ಮತ್ತು ನಮ್ಮ ತಾಯಿ ಆ್ಯಕ್ಚುಲಿ ಬಾದಾಮಿ ಹಾಕ್ತಿರ್ಲಿಲ್ಲ. ನಮ್ಮ ತಾಯಿ ಸ್ವಲ್ಪ ಕೊಬ್ಬರಿ ಮತ್ತು ಗಸಗಸೆನ ಹುರಿದಿಟ್ಕೊಂಡ್ಬಿಟ್ಟು ಅದನ್ನ ರುಬ್ಬಿಟ್ಟು ಹಾಕ್ತಿದ್ರು. ಕ್ಯಾರೆಟ್ ಪಾಯಸನ ಹಾಗೆ ಸಹ ಮಾಡ್ಬೋದು. ಜನರಲ್ಲಾಗಿ ಈಗ ತುಂಬ ಜನ ಗ್ಯಾಸ್ಟ್ರೈಟಿಸು, ಕಾಯಿ ತಿಂದರೆ ಎದೆ ಉರಿಯುತ್ತೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಹಾಗಾಗಿ ನಾನು ಬಾದಾಮಿನ ಸಜೆಸ್ಟ್ ಮಾಡ್ತೀನಿ. ಬಾದಾಮಿ ಹಾಕಿ ನೀವು Carrot payasa ಮಾಡೋದ್ರಿಂದ ಎದೆ ಉರಿ ಸಹ ಆಗೋದಿಲ್ಲ. ಮೇಯ್ನಾಗಿ ಏನಂದರೆ ರಿಚ್ ಇನ್ ಪ್ರೋಟೀನ್ ಇದು. ಈಗ ಕ್ಯಾರೆಟ್ ಎಲ್ಲ ತೊಗೊಂಡ್ರೆ ನಮಗೆ they are rich in micronutrients. So dry fruits ತೊಗೊಂಡಾಗ ರಿಚ್ ಇನ್ ಪ್ರೋಟೀನು, ಶುಗರ್ ಸಕ್ಕರೆ ತೊಗೊಂಡಾಗ ನಿಮಗೆ ಏನಾಗ್ತದೆ, rich in carbohydrate. So carbohydrate ಸ್ವಲ್ಪ ಸಿಗ್ತದೆ, ಅದು ಬೆಲ್ಲದ ರೀತಿಲಿ ಸಿಗ್ತಾ ಇದೆ, ಇನ್ನೂ ಒಳ್ಳೇದಲ್ವ ನಮಗೆ ಸಕ್ಕರೆಗಿಂತ. ಜೊತೆಗೆ ತುಪ್ಪ ಹಾಕಿದ್ರಿ, ಫ್ಯಾಟ್ ಸಹ ಇದೆ. ಈ ಕ್ಯಾರೆಟ್ ಪಾಯಸದಲ್ಲಿ ಏನಂತ ಹೇಳಿದ್ರೆ ಬೇಕಾಗಿರೋ ಅಂಥ ಎಲ್ಲ ನ್ಯೂಟ್ರಿಷನ್ನು ಇದೆ. Carbohydrate, protein, fat, vitamins, minerals, ಪ್ರೀತಿ ಎಲ್ಲ ಸಿಗ್ತದೆ. ಈಗ ನೋಡಿ, ಆಗಲೇ ನಮ್ಮದು ಕ್ಯಾರೆಟ್ ಪಾಯಸ ಘಮ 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 ಅಂತಿದೆ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕ್ಯಾರೆಟಲ್ಲಿ ನಿಮಗೆ ಯಾವ ವಿಟಮಿನ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಬಾದಾಮಿಲಿ ಹೆಚ್ಚು ಪ್ರೋಟೀನ್ ಇದೆಯಾ ಅಥವಾ ಗೋಡಂಬಿಲಿ ಹೆಚ್ಚು ಪ್ರೋಟೀನ್ ಇದೆಯಾ, ಯಾವುದು ಜಾಸ್ತಿ ಪ್ರೋಟೀನ್ ರಿಚ್ಚು, ಯಾವುದು ಯಾವ dry fruits ಜಾಸ್ತಿ ಫ್ಯಾಟ್ ರಿಚ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪಾಯಸ ಮಾಡಿಕೊಂಡು ಪಾಯಸನ ಕುಡಿ. Happy Raksha Bandhan.
Thank you, wish you the same.
ಯಾವಾಗಲೂ ನನ್ನನ್ನು ಖುಷಿ ಖುಷಿಯಾಗಿ ಇಟ್ಕೊಂಡಿದ್ದಕ್ಕೆ ತುಂಬ thanks. ಭಗವಂತ ನಿನಗೆ ಹೆಚ್ಚು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶಕ್ತಿ ಕೊಟ್ಟು ಆರೋಗ್ಯ, ಆಯಸ್ಸು ಎಲ್ಲವನ್ನೂ ಹೆಚ್ಚು ಮಾಡಲಿ. ನಿನ್ನೆಲ್ಲ ಆಸೆಗಳು ಈಡೇರಲಿ.
Thank you. ಚೆನ್ನಾಗಿದೆ. ಕೃಷ್ಣ ಸೂಪರಾಗಿದೆ.
ನಿಜವಾಗ್ಲೂ ಸಖತ್ತಾಗಿದೆ.
ಹೌದು, ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು.
ಬಾಂಧವ್ಯಗಳು ತುಂಬ ಬದುಕಲ್ಲಿ ಬೇಕಾಗತ್ತೆ. ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ, ಅತ್ತೆ ಮಾವ, ಗಂಡ ಹೆಂಡತಿ, ಮಕ್ಕಳು, ಇವೆಲ್ಲ ಬಾಂಧವ್ಯಗಳನ್ನು ಆಚರಿಸೋದು ನಮ್ಮ ಅದೃಷ್ಟವೇ ಸರಿ. ಎಲ್ಲರೂ ನಿಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿ ಜೊತೆ ಖುಷಿ ಖುಷಿಯಾಗಿ ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡಿ. ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ನಮ್ಮ ಎ ಬಿ ಸಿ ಕಿಚನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎ ಬಿ ಸಿ ಅಂತ ಅಂದರೆ ಎನಿಬಡಿ can cook. ನಂಗೆ ಗೊತ್ತು ನಿಮಗೂ ಎಷ್ಟೊಂದು ಜನಕ್ಕೆ ಇಷ್ಟ ಇರುತ್ತೆ. ಖಂಡಿತವಾಗ್ಲೂ ನಮ್ಮ ಎ ಬಿ ಸಿ ಕಿಚನ್ ನಿಮ್ಮನ್ನು welcome ಮಾಡೋಕ್ಕೆ ಯಾವಾಗಲೂ ಕಾಯ್ತಾ ಇರುತ್ತೆ. ಬನ್ನಿ, ಮತ್ತು ನಿಮಗೆ ತುಂಬ ಪ್ರೀತಿಯಿಂದ ಖುಷಿಯಿಂದ ಮಾಡೋಕ್ಕೆ ಇಷ್ಟ ಆಗ ಅಂಥ ಅಡುಗೆ, ನೀವು ಮಾಡಿರೋ ಅಡುಗೆ ನಮ್ಮ ಮನೇಲಿ ಎಷ್ಟೊಂದು ಜನ ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿರೋ ಅಂಥ ಅಡುಗೆಗಳನ್ನು ರುಚಿನ ನಮಗೂ ನಮ್ಮ ವೀಕ್ಷಕರಿಗೂ ಹಂಚ್ಕೊಳ್ಳಿ. ತುಂಬ ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲ. Thank you.
Thank you.